ನಮಗೆ ಈ ಸಣ್ಣ ಪ್ಲಾಟ್ಗಳು ಸಿಗೋದು ತುಂಬ ಕಷ್ಟ ಆಗಿದೆ ಈಗ ಶೃಂಗೇರಿ ತಾಲೂಕಿನಲ್ಲಿ. ಏನಂದ್ರೆ ಈ ಶೃಂಗೇರಿ ಮಠ ಮಠ ದೇವಸ್ಥಾನ ಇರೋದ್ರಿಂದ ಸಾಕಷ್ಟು ಡಿವೋಟೀಸ್ ಬರ್ತಾರೆ. ಡಿವೋಟೀಸ್ ಬಂದು ಈ ಕಡೆ ಎಲ್ಲ ಈ ಪರಿಸರ ನೋಡಿ ಇಷ್ಟಪಟ್ಟು ಜಾಗಗಳನ್ನು ತಗೊಂತಾ ಇದ್ದಾರೆ. ಸಣ್ಣ ಪ್ಲಾಟ್ಗಳು ಸಿಗ್ತಿಲ್ಲ, ದೊಡ್ಡ ದೊಡ್ಡದು ಬೇಕಾದಷ್ಟಿದೆ. ಎನಿವೆ, ಇವತ್ತು ಈ ದಿವಸ ನಾನು ವಿಡಿಯೋ ಮಾಡ್ತಾ ಇರುವಂಥದ್ದು ಅಬೌಟ್ ಮೂರು ಎಕರೆ ಗದ್ದೆ ಜಾಗ. ನಾನು ಇವಾಗ ಏನು ಅಲ್ಲಿ ವಿಡಿಯೋ ಪ್ರಾರಂಭದಲ್ಲಿ ವೆಹಿಕಲ್ ನಿಲ್ಲಿಸಿದ್ನೋ, ಸೊ ಅಲ್ಲಿಂದ ಒಂದು ನೂರೈವತ್ತು ಮೀಟ್ರು ಈ ರೀತಿ ಕಚ್ಚಾ ರೋಡ್ನಲ್ಲಿ ಹೋಗಬೇಕಾಗುತ್ತೆ. ವೆಹಿಕಲ್ ಬರುತ್ತೆ, ನಾನು ಅಲ್ಲೇ ನಿಲ್ಲಿಸಿದ್ದೀನಿ. ರೆಕಾರ್ಡ್ನಲ್ಲಿರುವಂಥ ಮೂರು ಎಕರೆ ಗದ್ದೆ ಜಾಗ. ಈ ಹೈವೇ ಸೈಡು ಜಾಗಗಳು ಸಿಗೋದು ನಮಗೆ ತುಂಬ ಕಷ್ಟ ಆಗಿದೆ. ಏನಾಗುತ್ತೆ, ಎಲ್ಲ ಆಲ್ಮೋಸ್ಟ್ ಕವರಪ್ ಆಗಿದ್ದಾವೆ. ಶೃಂಗೇರಿ ಹತ್ರದಲ್ಲಿ ಒಂದು ಐದು ಕಿಲೋಮೀಟರ್ ಸುತ್ತಮುತ್ತ ಹೈವೇ ಸೈಡ್ ಪಕ್ಕದಲ್ಲಿ ಎಲ್ಲೂ ಜಾಗ ಇಲ್ಲ. ಇದೇ ರೀತಿ ಒಂದು ನೂರು ನೂರು ಮೀಟ್ರು ಇಲ್ಲ ನೂರೈವತ್ತು ಮೀಟ್ರ್ ಒಳಗಡೆ ಬರಬೇಕಾಗುತ್ತೆ. ನಾವಿವಾಗೇನು ರೀಸೆಂಟಾಗಿ ಅಪ್ಲೋ ಅಪ್ಲೋಡ್ ಮಾಡಿದ್ದೀನಿ ಕೆಲವು ವಿಡಿಯೋಗಳನ್ನು. ಎಲ್ಲ ಈ ರೀತಿ ಕುಷ್ಕಿ ಜಾಗನ ಕ್ರಾಸ್ ಮಾಡ್ಕೊಂಡೇ ಬರಬೇಕಾಗುತ್ತೆ. ಇವೆಲ್ಲ ಕುಷ್ಕಿ ಜಾಗಗಳು, ಸರ್ಕಾರಿ ರಸ್ತೆನೇ ಆಗಿದೆ. ಇಲ್ಲಿ ಯಾರ್ದು ಪ್ರೈವೇಟು ಪ್ರಾಪರ್ಟಿ, ಪ್ರೈವೇಟು ಜಾಗದಲ್ಲಿ ಬಂದು ಬೇರೆಯವ್ರ ಜಾಗನ ಟ್ರೆಸ್ಪಾಸ್ ಮಾಡಿ ಹೋಗುವಂಥದ್ದೇನಿಲ್ಲ. ಸರ್ಕಾರಿ ಜಾಗದಲ್ಲೇ ಬರಬೇಕು. ಸರ್ಕಾರಿ ಜಾಗದಲ್ಲಿ ಬಂದು ಅವರವರ ಖಾತೆ ಜಾಗಕ್ಕೆ ಹೋಗಬೇಕಾಗುತ್ತೆ. ಸೊ ಈ ರೀತಿ ಕುಷ್ಕಿ ಜಾಗದಲ್ಲಿ ಬಂದರೆ ಸ್ವಲ್ಪ ಕಂಜೆಸ್ಟೆಡ್ ಜಾಗ, ಅಂದರೆ ವೆಹಿಕಲ್ ಒಂದು ಟ್ರ್ಯಾಕ್ಟರ್ ಹೋಗುವಷ್ಟು ಅಗಲ ಇದೆ, ಟ್ರ್ಯಾಕ್ಟರ್ ಹೋಗುವಷ್ಟು ಅಗಲಕ್ಕಿಂತ ಜಾಸ್ತಿ ಇದೆ. ಬಟ್ ಏನಾಗುತ್ತೆ, ನಿಮಗೆ ರೋಡಿನ ಅಕ್ಕಪಕ್ಕದಲ್ಲಿ ಒಂದು ಸಣ್ಣದೊಂದು ಈ ರೀತಿ ಟ್ರೆಂಚ್ ಮಾಡ್ಕೊಂಡ್ರೆ ನೀರು ರಸ್ತೆ ಮೇಲೆ ಬರೋದಿಲ್ಲ. ಅದೊಂದು ಸ್ವಲ್ಪ ನೋಡ್ಕೊಳ್ಬೇಕು. ಸೊ ಹೀಗಿದೆ ಜಾಗ ನೋಡಿ. ಆ, ಒಟ್ಟು ಮೂರು ಎಕರೆ ತರಿ ಜಾಗ. ಗದ್ದೆ ಮಾಡಲಿಕ್ಕೆ ಚೆನ್ನಾಗಿದೆ, ಪರ್ಟಿಕ್ಯುಲರ್ ಗದ್ದೆ ಮಾಡ್ಲಿಕ್ಕೆ ಚೆನ್ನಾಗಿದೆ. ಆ, ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರುವಂಥ ಜಾಗ ನೀವು ನೋಡ್ಬೋದು. ಅಲ್ಲಿ ಹಳ್ಳ ಚಿಕ್ಕದಾಗಿ ಕಾಲುವೆ ದಾಟ್ಕೊಂಡ್ ಬಂದ್ವಲ್ಲ, ಅದೇ ನೀರು.
ಇದರಲ್ಲಿ ಹೆಚ್ಚೇನು ಹೇಳಲಿಕ್ಕಿಲ್ಲ. ನೋಡಿ, ನೀವೇನು ಸ್ಕ್ರೀನಲ್ಲಿ ಕಾಣ್ತಾ ಇದ್ದೀರಿ, ಒಟ್ಟು ಮೂರು ಎಕರೆ ಗದ್ದೆ ಜಾಗ. ಸಾಗುವಳಿ ಮಾಡ್ತಾ ಇಲ್ಲ ಸಾಕಷ್ಟು ವರ್ಷಗಳಿಂದ, ಹಾಗಾಗಿ ನೀರು ಈ ರೀತಿ ನಿಂತಿದೆ. ನೀರನ್ನ ಹೊರಗಡೆ ಹಾಕ್ಲಿಕ್ಕೆ ಬೇರೆ ಬೇರೆ ವಿಧಾನಗಳಿದ್ದಾವೆ, ಅದನ್ನು ಮಾಡ್ಬೋದು. ಕಾಲುವೆ ಮಾಡಿ ಕೆಳಗಡೆ ಒಂದು ಕೃಷಿ ಹೊಂಡ ಥರ ಮಾಡಿದ್ರೆ ನೀರೆಲ್ಲ ಅಲ್ಲಿ ಸ್ಟಾಕ್ ಆಗೋಂಗೆ ಮಾಡಿಕೊಂಡ್ರೆ ಮನೆ ಕಟ್ಟಲಿಕ್ಕೆ ಒಂದು ಸ್ವಲ್ಪ ಕಷ್ಟ ಆಗಬಹುದು. ಪೇಟೆಯಲ್ಲೆಲ್ಲ ಮನೆ ಮಾಡಿಕೊಂಡು ತೋಟ ಇಲ್ಲ ಗದ್ದೆ ಮಾಡಲಿಕ್ಕೆ ಚೆನ್ನಾಗಿದೆ. ಇಷ್ಟೇ ಇದ್ರ ಮಾಹಿತಿ. ರೇಟನ್ನು ನೀವು ಫೋನ್ ಮಾಡಿದಾಗ ತಿಳಿಸ್ಕೊಡ್ತೀನಿ, ನೇರವಾಗಿ ಫೋನ್ ಮಾಡಿದಾಗ ಇಲ್ಲ ವಾಟ್ಸಪ್ ಮುಖಾಂತರ ಹೇಳಿದಾಗ ಕೆಲವು ವಿಚಾರಗಳಿದ್ದಾವೆ, ಅದನ್ನ ಮಾಹಿತಿ ಕೊಡ್ತೀನಿ. Thank you.